ಗ್ರಾಮೀಣ ಪ್ರದೇಶದಿಂದ ಬೃಹತ್ ನಗರದವರೆಗೆ ಗೃಹ, ವಾಣಿಜ್ಯ, ಕೈಗಾರಿಕಾ ಸೇರಿದಂತೆ ಇನ್ನಿತರ ಹಲವಾರು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕ್ಷೇತ್ರದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಭಾರತವನ್ನು ನಗರೀಕರಣ ಮತ್ತು ಆರ್ಥಿಕ ಸಮೃದ್ಧಿಯ ನಿರ್ಮಾಣ ಉದ್ಯಮವನ್ನು ಬೆಳೆಸೋಕೆ ಮಳೆ, ಬಿಸಿಲು, ಗಾಳಿ ಲೆಕ್ಕಿಸದೆ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಮಂಡಳಿಯು ಕಾರ್ಮಿಕರು ಕಾರ್ಯನಿರ್ವಹಿಸುವ ಸ್ಥಳಕ್ಕೆ ತೆರಳಿ ಕಾರ್ಮಿಕರ ಮತ್ತು ಅವರ ಅವಲಂಬಿತರ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರವನ್ನು ಉಚಿತವಾಗಿ ನಡೆಸಲಾಗುತ್ತದೆ. ಬೇಲೂರು ತಾಲೂಕಿನ ಅರೆಹಳ್ಳಿ ಪಟ್ಟಣದ ಲಿಂಗಾಪುರ ಹಾಗೂ ಈದ್ಗಾ ಬೀದಿಯಲ್ಲಿ ಸುಮಾರು ನೂರಾರು ಕಾರ್ಮಿಕರ ಮತ್ತು ಅವರ ಅವಲಂಬಿತರ ಆರೋಗ್ಯ ತಪಾಸಣೆಯನ್ನು ಪೂರ್ಣಗೊಳಿಸಿ ಸಂಚಾರಿ ಆರೋಗ್ಯ ಘಟಕದ ವೈದ್ಯಾಧಿಕಾರಿ ಪ್ರಜ್ಞಾ ಮಾಹಿತಿಯನ್ನು ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಚೆಕಪ್ ಅಂತ ಒಂದು ಸ್ಕೀಮ್. ಸೊ ಈ ಸ್ಕೀಮಲ್ಲಿ ಕಟ್ಟಡ ಕಾರ್ಮಿಕರು ಯೂಶಲಿ ಅವ್ರಿಗೆ ಆರೋಗ್ಯ ಸಮಸ್ಯೆ ಏನಿದ್ರು ತಪಾಸಣೆ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಊರಿಗೆ ಹೋಗ್ಬಿಟ್ಟು ಅವರಿಗೆಲ್ಲ ಹೆಲ್ತ್ ಚೆಕಪ್ ಮಾಡಿ, ಅವರಿಗೆ ಮತ್ತೆ ಅವರ ಅವಲಂಬಿತರಿಗೆ, ಕಾರ್ಡ್ ಯಾರು ಹೊಂದಿದ್ದಾರೆ ಅವರ ಅವಲಂಬಿತರಿಗೆ ಎಲ್ಲ ಥರ ಆರೋಗ್ಯ ಚೆಕ್ ಮಾಡಿ, ಅವರಿಗೆ ರಿಪೋರ್ಟ್ ಕೊಟ್ಟು, ಏನೇ ತೊಂದರೆ ಇದ್ರು ಮುಂದೆ ಅವರಿಗೆ ಗೈಡ್ ಮಾಡ್ತೀವಿ ಟ್ರೀಟ್ಮೆಂಟ್ಗೆ. ಸೊ ಈ ಚೆಕಪ್ಪಲ್ಲಿ ಫುಲ್ ಬಾಡಿ ಚೆಕಪ್ ಏನು ಬೇಸಿಕ್ ಫುಲ್ ಬಾಡಿ ಚೆಕಪ್ ಬರುತ್ತೆ, ಇದೆಲ್ಲ ಇರುತ್ತೆ. ಒಂದು ಡಾಕ್ಟರ್ ಚೆಕಪ್ ಇರುತ್ತೆ, ಕಣ್ಣು, ಕಿವಿ ಇದೆಲ್ಲ ಚೆಕ್ ಮಾಡ್ತಾರೆ. ಮತ್ತು ಮೇಯ್ನ್ ರಕ್ತ ಚೆಕಪ್ ಇರುತ್ತೆ. ಈ ರಕ್ತ ಚೆಕಪ್ಪಲ್ಲಿ 15 ಥರದ ಮೇಯ್ನ್ ರಕ್ತ ಚೆಕಪ್ಗಳು ಏನೇನಿದೆ, ನಿಮ್ಮದು ರಕ್ತ ಕಣಗಳು test, thyroid test, cholesterol, kidney function test, liver function test, ಜೊತೆಗೆ ರಕ್ತದಲ್ಲಿ ಯಾವುದಾದ್ರೂ ಇನ್ಫೆಕ್ಷನ್ಸ್, ಹೆಪಟೈಟಿಸ್, ಸಿಫಿಲಿಸ್, HIV, ಈ ಥರ ಎಲ್ಲ ಥರ ಟೆಸ್ಟ್ಗಳನ್ನ ಕೊಟ್ಟು ಅವರಿಗೆ ರಿಪೋರ್ಟ್ಗಳನ್ನ ಕೊಟ್ಟು, ಏನೇ ತೊಂದರೆ ಇದ್ದರೂ ಇವರಿಗೆ ನಾವು ಫಸ್ಟ್ ರಿಪೋರ್ಟಲ್ಲಿ ಎಕ್ಸ್ಪ್ಲೇನ್ ಮಾಡಿ, ನಿಮಗೆ ಇಂಥ ತೊಂದರೆ ಇದೆ, ಇಂಥ ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ ಅಂತ ಗೈಡ್ ಮಾಡ್ತೀವಿ. ಜೊತೆಗೆ ಇದ್ರ ಜೊತೆಗೆ